ഇവിടെ ഇല്ലാത്ത കുട്ടികളോടൊരു സന്ദേശം എനിക്ക് പറയാനുണ്ട്. എ പ്ലസ് കിട്ടാത്ത, റാങ്ക് കിട്ടാത്ത, ഈ അംഗീകാരത്തിന് അർഹമാകാത്ത കുട്ടികൾ, നിങ്ങളുടെ ഏറ്റവും വലിയ പ്രചോദനം ഈ ദിവസം തന്നെ.
Salaar ಈಗ ಎಲ್ಲ ಕಡೆನೂ ಸಲಾರ್ ಸಿನಿಮಾದೇ ಸದ್ದು. ಸಲಾರ್ ಅಂತಂದರೆ ನಮಗೆ ನೆನಪಿಗೆ ಬರೋದು ಪ್ರಶಾಂತ್ ನೀಲ್, ರೆಬಲ್ ಸ್ಟಾರ್ ಪ್ರಭಾಸ್, ಅದ್ರ ಜೊತೆಗೆ black and white dusty shaded ಇರುವಂಥ ಸೀನ್ಸ್ಗಳು. ಈ ಸಲಾರ್ ಸಿನಿಮಾ ನೋಡಿದ ಮೇಲೆ ಒಬ್ಬ ನಟ ನಮ್ಮನ್ನು ಅತಿಯಾಗಿ ಕಾಡ್ತಾನೆ. ಆ ನಟ ಬೇರೆ ಯಾರೋ ಅಲ್ಲ, ಮಲಯಾಳಂನ ಖ್ಯಾತ ನಟ, ಖ್ಯಾತ ನಿರ್ದೇಶಕ prithviraj sukumaran. Salaar ಸಿನಿಮಾ ಬರೋಕ್ಕಿಂತ ಮುಂಚೆ ಈ prithviraj sukumaran ಅಷ್ಟಾಗಿ ಎಲ್ಲರಿಗೂ ಕೂಡ ಪರಿಚಯ ಇರಲಿಲ್ಲ. ಕೇವಲ ಸಿನಿಪ್ರಿಯರಿಗೆ ಅಷ್ಟೇ ಪರಿಚಯ ಇದ್ದಂಥ ಈ ನಟ ಈಗ ಅಂದರೆ ಸಲಾರ್ ಸಿನಿಮಾ ಬಂದ ಮೇಲೆ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಬದಲಾಗ್ತಾ ಇದ್ದಾರೆ. ಪ್ರಶಾಂತ್ ನೀಲ್ ತಮ್ಮ ಸಲಾರ್ ಸಿನಿಮಾದಲ್ಲಿ ಪ್ರಭಾಸ್ನ ಸ್ನೇಹಿತನ ಪಾತ್ರನ ಪೃಥ್ವಿರಾಜ್ ಸುಕುಮಾರನ್ಗೆ ಕೊಡಲು ಕಾರಣ ಏನು? ಹಾಗಾದರೆ prithviraj sukumaran ಅಂತ ಅದ್ಭುತ ನಟನ? ಹಾಗಾದರೆ prithviraj sukumaran ಮಲಯಾಳಂ ಚಿತ್ರರಂಗದಲ್ಲಿ ಇಷ್ಟೊಂದು ಹೆಸರು ಮಾಡೋದಕ್ಕೆ ಕಾರಣ ಆದಂಥ ಆ ಚಿತ್ರಗಳು ಯಾವುದು? ಇವರು ಡೈರೆಕ್ಷನ್ ಮಾಡಿದಂಥ ಚಿತ್ರ ಯಾವುದು? ಇವರ ಹಿನ್ನೆಲೆ ಏನು? ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವು ಈ prithviraj sukumaran ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಅದ್ರ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. prithviraj sukumaran ಅವರು ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಖ್ಯಾತ ನಟರಾದಂಥ ಸುಕುಮಾರನ್ ಮತ್ತು ಮಲ್ಲಿಕಾ ಸುಕುಮಾರನ್ ಮಗನಾಗಿ ತಿರುವನಂತಪುರದಲ್ಲಿ ಇವರ ಜನನ ಆಗುತ್ತೆ. ಇವರ ಪ್ರಾಥಮಿಕ ಶಿಕ್ಷಣವನ್ನು ಸೈನ್ ವೈಲಾಂಕಣಿ ಸೀನಿಯರ್ ಸೆಕೆಂಡರಿ ಸ್ಕೂಲಲ್ಲಿ ಮುಗಿಸ್ತಾರೆ. ಅದಾದ ನಂತರ ಇವರ ಹೈಸ್ಕೂಲನ್ನು ಚೆನ್ನೈನ Saint Joseph boys higher secondary ಸ್ಕೂಲಲ್ಲಿ ಅಂದರೆ ಕೂನೂರಲ್ಲಿ ಮುಗಿಸ್ತಾರೆ. prithviraj sukumaran ಹೈಸ್ಕೂಲಲ್ಲಿ ಇರಬೇಕಾದ್ರೆ ಇವರ ಪೂರ್ತಿ ಕುಟುಂಬ ತಮಿಳುನಾಡಿಂದ ಕೇರಳಕ್ಕೆ ಶಿಫ್ಟ್ ಆಗುತ್ತೆ. ಅದಾದ ನಂತರ ಅವರ ಹೈಸ್ಕೂಲನ್ನು N S S public school Perunthanni, Saint Mary's residential central school ಪೂಜಾಪುರದಲ್ಲಿ continue ಮಾಡ್ತಾರೆ. ಅಲ್ಲಿ ಆ ಶಾಲೆಯ ವಾರ್ಷಿಕೋತ್ಸವ ಇರಬೇಕಾದ್ರೆ ಬೇರೆ ಬೇರೆ ನಾಟಕಗಳಲ್ಲಿ ಅಭಿನಯಿಸ್ತಾರೆ. ಅದ್ರ ಜೊತೆಗೆ ತಾವೇ ಸ್ಕ್ರಿಪ್ಟ್ಗಳನ್ನ ಬರೆದು ಸ್ಕಿಟ್ಗಳಲ್ಲಿ ಅಭಿನಯಿಸ್ತಾರೆ. ಈ ರೀತಿ ಚಟುವಟಿಕೆಗಳಿಂದಲೇ ವಿದ್ಯಾರ್ಥಿ ಆಗಿದ್ದಾಗಲೇ ಆ್ಯನ್ಯುವಲ್ ಇಂಟರ್ ಸ್ಕೂಲ್ ಫೆಸ್ಟ್ನಲ್ಲಿ ಮಿಸ್ಟರ್ ಎಲ್ ಎ ಫೆಸ್ಟ್ ಪ್ರಶಸ್ತಿಯನ್ನು ಗೆಲ್ತಾರೆ. ಆ ಪ್ರದೇಶದಲ್ಲಿ ಈ ಪ್ರಶಸ್ತಿಯನ್ನು ಎರಡು ಬಾರಿ ಗೆದ್ದಂಥ ಸ್ಟೂಡೆಂಟ್ ಈ prithviraj sukumaran ಆಗಿರ್ತಾರೆ. ಇಲ್ಲಿಂದ ನಂತರ prithviraj sukumaran ತಮ್ಮ ಹೈಯರ್ ಎಜುಕೇಷನ್ಗೋಸ್ಕರ ಆಸ್ಟ್ರೇಲಿಯಾಗೆ ಹೋಗ್ತಾರೆ. ಅಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅನ್ನೋ ವಿಷಯದ ಮೇಲೆ ಬ್ಯಾಚುಲರ್ ಡಿಗ್ರಿನ ಯೂನಿವರ್ಸಿಟಿ ಆಫ್ ಟ್ಯಾಸ್ಮೇನಿಯಾದಲ್ಲಿ ಮಾಡ್ತಾರೆ. ಇನ್ನು ಇವರ ಫ್ಯಾಮಿಲಿಯಲ್ಲಿ ಇರೋರು ಎಲ್ಲರೂ ಕೂಡ ಸಿನಿಮಾ ರಂಗದವರೇ. ತಂದೆ ಸುಕುಮಾರನ್ ಅವರು ಕೂಡ ನಟ, ತಾಯಿ ಮಲ್ಲಿಕಾ ಅವರು ಕೂಡ ನಟಿ, ಇವರ ಅಣ್ಣ ಇಂದ್ರಜಿತ್ ಸುಕುಮಾರನ್ ಕೂಡ ನಟ, ಅವರ ಅತ್ತಿಗೆ ಆದಂಥ ಪೂರ್ಣಿಮಾ ಅವರು ಕೂಡ ಕಲಾವಿದರೆ. ಹಾಗಾಗಿ ಇವರಿಗೂ ಸಿನಿಮಾ ರಂಗಕ್ಕೂ ಅವಿನಾಭಾವ ಸಂಬಂಧ. prithviraj sukumaran ಫ್ಯಾಮಿಲಿಯವರು ಎಲ್ಲರೂ ಕೂಡ ಕಲಾವಿದರೆ. ಹಾಗಾಗಿ ಆಸ್ಟ್ರೇಲಿಯಾದಲ್ಲಿ ಓದ್ತಾ ಇರಬೇಕಾದ್ರೇ ಡೈರೆಕ್ಟರ್ ರಂಜಿತ್ ಅವರಿಂದ ಆಡಿಷನ್ಗೆ ಕಾಲ್ ಬರುತ್ತೆ. ಆಗ ಮೋಜು ಮಸ್ತಿ ಮಾಡೋಣ ಅಂತ ಸ್ಕ್ರೀನ್ ಟೆಸ್ಟ್ಗೆ ಹೋಗ್ತಾರೆ. ಅದುವೇ ನಂದನಂ ಸಿನಿಮಾ. ಅಲ್ಲಿಂದ ಇವರ ಸಿನಿ ಪ್ರಯಾಣ ಶುರುವಾಗುತ್ತೆ. ಎರಡು ಸಾವಿರದ ಎರಡರಲ್ಲಿ ನಂದನಂ ಸಿನಿಮಾ ಮಾಡಿ ಅದಾದ ನಂತರ ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾರೆ. ಆ ಸಿನಿಮಾದ ಮುಖಾಂತರ ಮಲಯಾಳಂ ಚಿತ್ರರಂಗದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ತಾರೆ. ಅದಾದ ನಂತರ ಎರಡು ಸಾವಿರದ ಐದರಲ್ಲಿ prithviraj sukumaran ಅವರು ಕನಕ ಖಂಡೇನ್ ಮೂಲಕ ತಮಿಳಿಗೂ ಕೂಡ ಪಾದಾರ್ಪಣೆ ಮಾಡ್ತಾರೆ. ಹೀಗೆ ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಮಾಡ್ತಾ ತಮಿಳು ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಳ್ತಾರೆ. ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಯಾದಂಥ ಪೊಲೀಸ್ ಪೊಲೀಸ್ ಸಿನಿಮಾದ ಮುಖಾಂತರ ತೆಲುಗುಗೂ ಕೂಡ ಪಾದಾರ್ಪಣೆ ಮಾಡ್ತಾರೆ. ಎರಡು ಸಾವಿರದ ಹದಿನಾರರಲ್ಲಿ ಪೃಥ್ವಿರಾಜ್ ಸುಕುಮಾರನ ನಾಲ್ಕು ಸಿನಿಮಾಗಳು ಬಿಡುಗಡೆ ಆಗುತ್ತೆ. ಅದರಲ್ಲಿ ಪಾವಡ ಅನ್ನೋ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇರುತ್ತೆ. ಇದು ಬಾಕ್ಸ್ ಆಫೀಸ್ನ ಕೊಳ್ಳೆ ಹೊಡೆಯುತ್ತೆ. ಅಷ್ಟೇ ಅಲ್ಲದೆ ಪೃಥ್ವಿರಾಜ್ ಸುಕುಮಾರ್ಗೆ ಅತಿ ಹೆಚ್ಚು ಹೆಸರನ್ನು ಕೂಡ ತಂದುಕೊಡುತ್ತೆ. ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಬಂದಂಥ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಯಜ್ರ ಕೂಡ ಅಷ್ಟೇ ವರ್ಲ್ಡ್ ವೈಡ್ ಐವತ್ತು ಕೋಟಿ ಬಾಚಿಕೊಂಡು ಕೇರಳದಲ್ಲಿ ಮೂವತ್ತ್ಮೂರು ಕೋಟಿ ಬಾಚಿಕೊಂಡು ಬಾಕ್ಸ್ ಆಫೀಸ್ನ ಕೊಳ್ಳೆ ಹೊಡೆಯುತ್ತೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೃಥ್ವಿರಾಜ್ ಸುಕುಮಾರನ್ ಡೈರೆಕ್ಷನ್ಗೆ ಕೈ ಹಾಕ್ತಾರೆ. ಮೋಹನ್ ಲಾಲ್ ನಟಿಸಿದಂಥ ಲೂಸಿಫರ್ ಸಿನಿಮಾ ಏನಿದೆ ಇದು ಕೂಡ ಅಷ್ಟೇ ಕೇರಳದ ಬಾಕ್ಸ್ ಆಫೀಸ್ನ ಕೊಳ್ಳೆ ಹೊಡೆಯುತ್ತೆ. ಇದು ಮಲಯಾಳಂ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರ ಆಗುತ್ತೆ. ಅದಾದ ನಂತರ ಇವರು ಡೈರೆಕ್ಷನ್ ಮಾಡಿದಂಥ ಎರಡನೇ ಚಿತ್ರ ಯಾವುದು ಅಂತಂದರೆ ಬ್ರೋ ಡ್ಯಾಡಿ. ಈ ಚಿತ್ರದ ಮುಖಾಂತರ ತೆಲುಗು ಪ್ರೇಕ್ಷಕರಿಗೆ ಇನ್ನಷ್ಟು ಹತ್ತಿರ ಆಗ್ತಾರೆ. ಅದರ ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್, ಅಯ್ಯಪ್ಪನುಂ ಕೋಶಿಂ, ಜನಗಣಮನ, ಕಡುವ ಎಲ್ಲದೂ ಕೂಡ ಬಾಕ್ಸ್ ಆಫೀಸಲ್ಲಿ ಧೂಳೆಬ್ಸುತ್ತೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಂಥ ಜನಗಣಮನ ಸಿನಿಮಾ ಏನಿದೆ, ಇಲ್ಲಿ ಪೃಥ್ವಿರಾಜ್ ಸುಕುಮಾರ್ ಅವರ ಆ್ಯಕ್ಟಿಂಗ್ ಮತ್ತು ಸಿನಿಮಾದಲ್ಲಿದ್ದ ಕಂಟೆಂಟ್ ಮಾತ್ರ ಅದ್ಭುತ. ಇನ್ನು ಎರಡು ಸಾವಿರದ ಹನ್ನೊಂದು ಏಪ್ರಿಲ್ನಲ್ಲಿ ಪಾಲಕಲ್ನಲ್ಲಿ ನಡೆದಂಥ ಖಾಸಗಿ ಕಾರ್ಯಕ್ರಮದಲ್ಲಿ B B C India reporter Supriya ಅವರ ಪರಿಚಯ ಆಗುತ್ತೆ. ಪರಿಚಯ ಪ್ರೀತಿಗೆ ತಿರುಗುತ್ತೆ. ಅದಾದ ನಂತರ ಇವರಿಬ್ಬರು ಮದುವೆ ಕೂಡ ಆಗ್ತಾರೆ. ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಪೃಥ್ವಿರಾಜ್ ಸುಕುಮಾರನ್ ಮತ್ತು ಅವರ ಪತ್ನಿ ಸುಪ್ರಿಯಾ ಮೆನನ್ ಸೇರಿಕೊಂಡು ಪೃಥ್ವಿರಾಜ್ ಪ್ರೊಡಕ್ಷನ್ ಕೊಚ್ಚಿ ಅಂತ ಒಂದು ಪ್ರೊಡಕ್ಷನ್ ಸಂಸ್ಥೆನ ಶುರು ಮಾಡ್ತಾರೆ. ಇದರಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ಮಾಣ ಕೂಡ ಮಾಡಿದ್ದಾರೆ. prithviraj sukumaran ನಂದನಂ ಚಿತ್ರದಿಂದ ಹಿಡಿದು ಸಲಾರ್ ತನಕ ಸುಮಾರು ಎಂಬತ್ತಾರು ಸಿನಿಮಾಗಳನ್ನ ನಟನೆ ಮಾಡಿದ್ದಾರೆ. ನಟನೆ ಅಷ್ಟೇ ಅಲ್ಲ, ಅದರ ಜೊತೆಗೆ ಎರಡು ಸಿನಿಮಾಗಳನ್ನ ನಿರ್ದೇಶನ ಕೂಡ ಮಾಡಿದ್ದಾರೆ. ನಿರ್ದೇಶನ, ನಟನೆ ಜೊತೆಗೆ ಒಂದಷ್ಟು ಸಿನಿಮಾಗಳಿಗೆ ಹಾಡನ್ನು ಕೂಡ ಹಾಡಿದ್ದಾರೆ. ಅದ್ರ ಜೊತೆಗೆ ಒಂದಷ್ಟು ಸಿನಿಮಾಗಳಿಗೆ ಸ್ಕ್ರಿಪ್ಟ್ ಬರೆದಿದ್ದಾರೆ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿದ್ದಾರೆ. prithviraj sukumaran ಕೇವಲ ನಟ ಮಾತ್ರ ಅಲ್ಲ, ಅವರೊಬ್ಬ ಮಲ್ಟಿ ಟ್ಯಾಲೆಂಟೆಡ್ ಆ್ಯಕ್ಟರ್. ಇದಿಷ್ಟು ಪೃಥ್ವಿರಾಜ್ ಸುಕುಮಾರನ್ಗೆ ಸಂಬಂಧಪಟ್ಟಂಥ ಸಣ್ಣದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.